ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ, ಹೇಳಿ ಸರ್.
ಸರ್, ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು ಟಾಟಾ ಸುಮೋ ಗಾಡಿ ಕಳಿಸ್ಕೊಟ್ಟಿದ್ರಿ, ಕಾರು ಸೇಲ್ಗಿದೆ ಅಂತ.
ಹಾಂ ಸರ್.
ಏನೈತ್ರಿ ಸರ್ ಮಾಡಲು?
ಅದು 2014 ಐತೆ ಸರ್.
14 ಮಾಡಲು?
ಹ್ಞೂ ರೀ.
ವೈಟ್ ಬೋರ್ಡ್ ರೀ?
ವೈಟ್ ಬೋರ್ಡ್ ರೀ.
ಓಕೆ, ಓನರ್ ಎಷ್ಟೈತೆ ಸರ್ ಗಾಡಿ?
ಓನರ್ ಮೂರು ತರ್ಡ್ ಆಗ್ಯಾರ ರೀ.
ಓಕೆ, ತೊಗೊಳೋರು 400 ಆಗ್ತಾರೆ?
ತೊಗೊಳೋರು ನಾಲ್ಕನೇ ಓನರ್.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರ್?
ರನ್ನಿಂಗ 98 ಐತಿ ಸರ್.
98,000 ಕಿಲೋಮೀಟ್ರ್ ಓಡಿದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಶೋರೂಮ್ ರಿಕಾರ್ಡನೇ ಐತ್ರಿ ಸರ್.
ಹೌದ್ರಾ?
ಹ್ಞೂ.
ಓಕೆ, ಮೀಟ್ರ್ ಎಲ್ಲ ಚಲ್ತಿ ಐತಲ್ಲ ರೀ?
ಎಲ್ಲ ಮೆಟ್ರಲ್ ಚಾರ್ಜ್ ಐತ್ರಿ.
ಟೈರ್ ಕಂಡೀಷನ್ ಯಾವ ಥರ ಐತೆ sir? Front, back side stepney ಐತಿ ಟೈರ್?
ಟಯರ್ ನಾಲ್ಕಕ್ಕೆ ನಾಲ್ಕು 75% ಅದಾವೆ ರೀ.
ಸ್ಟೆಪ್ನಿ ಐತ್ರಿ ಗಾಡಿಗೆ?
ಓರ್?
ಸ್ಟೆಪ್ನಿ ಐತ್ರಿ?
ಸ್ಟೆಪ್ನಿ ಐತ್ರಿ ಸರ್.
ಓಕೆ, ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿರಿ?
ಗಾಡಿ ಬಾಡಿ ಲೈನ್ ರೀ, ಇಂಜಿನ್ ಕಂಡೀಷನ ಶೋರೂಮ್ ಕಂಡೀಷನ್ ಐತ್ರಿ ಸರ್.
ಓಕೆ, ಇಂಜನ್ ಕೆಲಸ ಆಗೈತ್ರೋ ಆಲ್ರೆಡಿ ಏನು ಸೀಲ್ಡ್ ಇಂಜನ್ ಐತ್ರಿ?
ಇನ್ನೂ ಸೀಲ್ಡ್ ಇಂಜಿನ್ ಐತಿ ಸರ್.
ಕೆಲ್ಸಕ್ಕೆ ಬಂದೇ ಇಲ್ಲ ರೀ?
ಇನ್ನೂ ಬಂದಿಲ್ಲ ಸರ್.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC, insurance ಎಲ್ಲಿ ತನಕ ಐತ್ರಿ ಸರ್ ರನ್ನಿಂಗು?
ಇನ್ನೂ FC ರೀ, ಇನ್ನೂ 4 ವರ್ಷ ಐತ್ರಿ.
ಹಾಂ ರೀ.
ಇನ್ಶೂರೆನ್ಸ್ 2 ತಿಂಗ್ಳು ಐತ್ರಿ.
ಹೌದ್ರಾ?
ಹ್ಞೂ.
ಓಕೆ, ತಮ್ಮ ಕಡೆಯಿಂದ ಏನಾದ್ರು ಎಕ್ಸ್ಟ್ರಾ ಪೇಮೆಂಟ್ ಮಾಡಿಸಿದ್ರಾ?
ಏನಿಲ್ಲ ಸರ್.
ಏನು ಮಾಡಿಸಿಲ್ಲ ರೀ?
ಏನಿಲ್ಲ ರೀ. AC work ಐತ್ರಿ, ಪವರ್ ಸ್ಟೇರಿಂಗ್ ಐತ್ರಿ.
ಹಾಂ ರೀ.
ಟೇಪ್ ಐತ್ರಿ.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಐತಿ, AC work ಐತಿ, ಪವರ್ ಸ್ಟೇರಿಂಗ್ ಐತಿ, ಪವರ್ ವಿಂಡೋ ಬರಲ್ಲ?
ಹಾಂ, ಐತಿ. ಎಲ್ಲಿ ಬರಲ್ಲ sir.
Okay sir, seat cushion ಅಂತೆಲ್ಲ ಕರೆಕ್ಟ್ ಐತಲ್ಲ ರೀ?
ಎಲ್ಲ ಕುಷನ್ ಗಿಷನ್ ಎಲ್ಲ ಹೊಸ ಹಾಕಿದೇವೆ ಸರ್.
ಓಕೆ, ಬಂಪರ್ ಕ್ಯಾರಿಯರ್ ಏನು ಹಾಕ್ಸಿರೇನು ರೀ ಸರ್?
ಬಂಪರ್ ಇಲ್ಲ ಸರ್, ಮುಂದಿನ ಬಂಪರ ಅದು ಇಲ್ಲ ರೀ, ಮ್ಯಾಗಿನ ಕ್ಯಾರಿಯರು ಇಲ್ಲ ಸರ್.
ಎರಡೂ ಇಲ್ಲ ರೀ?
ಎರಡೂ ಇಲ್ಲ ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಸು?
ನಾವೊಂದು 2.35 ಹೇಳತ್ತೀವಿ ಸರ್, ಒಂದು ಫೈನಲನ 2.10 ಐತೆ ನೋಡಿರಿ.
ಓಕೆ, ಮಾಡಲ್ ಬಂದುಬಿಟ್ಟು 2014 ಮಾಡಲು, ತಾವು ಎಷ್ಟಂದ್ರೆ ಓನರು?
ಮೂರನೇ ಓನರ್.
ಓಕೆ, ತೊಗೊಳೋರು 400 ಆಗ್ತಾರೆ.
ಹ್ಞೂ ರೀ.
ಇವಾಗ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರನೂ ಏನೂ ಇಲ್ಲ ರೀ ಪ್ರಾಬ್ಲಮ್? ಕ್ಲೀನ್ ಕ್ಲಿಯರ್ ಐತಲ್ಲ ರೀ?
ಏನಿಲ್ಲ ಸರ್.
ಓಕೆ, 2,35,000 ಹೇಳಕತ್ತೀರಿ ರೇಟು, 2.10ಕ್ಕೆ ಕೊಡಕ್ಕೆ ನೀವು ರೆಡಿ ಇದೀರಿ ಅಂತ ಹೇಳಿದ್ರಿ, ಹೌದಾ?
ಹಾಂ, ಓಕೆ ಸರ್.
ಓಕೆ, ಫೈನಲ್ ರೇಟ್ 2.10 ಆಗುತ್ತಾ ಏನು 2.10ರಲ್ಲಿ ಇನ್ನೂ ಕಡಿಮೆ ಆಗುವಂಥದ್ದು ಸರ್ ಹತ್ತಿರ ಬಂದರೆ?
ಇಲ್ಲ ಸರ್, ₹2,10,000 ಫೈನಲ್ ಐತೆ ಸರ್.
ಫೈನಲ್ ರೇಟ್ ಹೇಳ್ತೀರಿ?
ಹ್ಞೂ ಸರ್.
ಓಕೆ, ಬಂದರೆ ಸ್ವಲ್ಪ ದೂರಿಂದ ಎಲ್ಲಿಂದ ಬರ್ತಾರಲ್ಲ ಅವ್ರಿಗೆ ಇನ್ನೊಂದು 4-5 ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಮಾಡುವಂಥದ್ದು ಮಾಡ್ತೀರಿ?
ಹೌದು.
ನಮ್ಮ ಕಡೆಯಿಂದ ಬಂದರೆ ಡಿಸ್ಕೌಂಟು?
ಹಾಂ ಸರ್, ನೋಡಿ ಮಾಡಿಕೊಡ್ತೇನೆ ತಗೋರಿ ಸರ್.
ಮಾಡಿಕೊಡ್ತೀರಿ ಇದ್ರಾಗ?
ಹಾಂ, ಇದ್ದೆ ಮಾಡಿಕೊಡಿ.
ಓಕೆ ಸರ್, ಗಾಡಿ ಅಂತ ಲೊಕೇಶನ್ ರೀ?
ಧಾರವಾಡ ಸರ್.
ಧಾರವಾಡ ಟೌನ್ ರೀ?
ಹಾಂ ರೀ.
ಇದೇ ಐತ್ರಿ ಸರ್ ತಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದ್ದಾರೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಆದಷ್ಟು ಇದು ಮಾಡಿ ಕೊಡಿ. Thank you sir.
Okay sir, thank you.